ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಷೇರುಗಳ ಬಗ್ಗೆ ತಿಳ್ಕೊಳ್ಳೋಣ. ಈಗಾಗಲೇ ನಿನ್ನೆ ವಿಡಿಯೋದಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದಾಗಿರುವಂತಹ ಹಲವು ಕಂಪನಿಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಇವತ್ತು ಮೆಜಾರಿಟಿ ಸ್ಟಾಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇರುವಂತಹ ಸಾಧ್ಯತೆಗಳಿದೆ, ಸ್ಪೆಷಲಿ ಸರ್ಕಾರಿ ಕಂಪನಿಗಳಲ್ಲಿ. ಉಳಿದಂತೆ ಸರ್ಕಾರ ಇತ್ತೀಚಿನ ದಿನಗಳಲ್ಲಿ ಕಾನ್ಸಂಟ್ರೇಟ್ ಮಾಡ್ತಿದ್ದಂತಹ ಸೆಕ್ಟರ್ಗೆ ಸಂಬಂಧಪಟ್ಟಂತಹ ಸ್ಟಾಕ್ಗಳಲ್ಲಿ. ಇವತ್ತು ನಾನು ಈ ವಿಡಿಯೋದಲ್ಲಿ ಕವರ್ ಮಾಡ್ತಿರುವಂತವು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಕೂಡ ಬಂದಿದ್ದಾವೆ. ಆ ಕಾರಣಕ್ಕೂ ಕೂಡ ಸ್ಟಾಕ್ಗಳು ಸುದ್ದಿಯಲ್ಲಿರ್ತವೆ. ನೋಡೋಣ ಯಾವೆಲ್ಲ ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳಿದೆ ಅಂತ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಮೊದಲನೇ ಸ್ಟಾಕ್ ಅನ್ನು ನಾವು ನೋಡೋದಾದ್ರೆ ಕೆನರಾ ಬ್ಯಾಂಕ್. ಇದು ಒಂದು ಸರ್ಕಾರಿ ಬ್ಯಾಂಕ್, ನಿಮಗೆ ಗೊತ್ತಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಕಂಪನಿ 14.5% ಸ್ಟೇಕ್ ಅನ್ನು ಡೈಲ್ಯೂಟ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ ಥ್ರೂ HSBC life ನ IPO ತರೋ ಮೂಲಕ. ಅಂದ್ರೆ ಮುಂದಿನ ದಿನಗಳಲ್ಲಿ ಕೆನರಾ ಬ್ಯಾಂಕ್ HSBC life company ಮಾರ್ಕೆಟ್ಗೆ ಬರುತ್ತೆ. ಕೆನರಾ ಬ್ಯಾಂಕ್ ಒಂದು ಆರ್ಮ್ ಆಗಿರುತ್ತೆ. ಥ್ರೂ ಅದರ IPO ತರ ಮೂಲಕ 14.5% ಸ್ಟೇಕ್ ಅನ್ನು ಡೈಲ್ಯೂಟ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಜೊತೆಗೆ ಇವತ್ತು ಎಲ್ಲ ಸರ್ಕಾರಿ ಕಂಪನಿಗಳು ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಈಗಾಗಲೇ ನಿಮಗೆ ಗೊತ್ತಿದೆ, ಎಕ್ಸಿಟ್ ಪೋಲ್ ನ ಕಾರಣಕ್ಕೆ. ನಾಳೆ ರಿಸಲ್ಟ್ ಏನ್ ಬರುತ್ತೋ ಗೊತ್ತಿಲ್ಲ, ಬಟ್ ಎಕ್ಸಿಟ್ ಪೋಲ್ ಅಂತೂ ಎಲ್ಲನೂ ಕೂಡ NDA ಪರವಾಗಿದ್ದಾವೆ. ಹಾಗಾಗಿ ಇವತ್ತು ಎಲ್ಲ ಸ್ಟಾಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರುವಂತ ಸಾಧ್ಯತೆಗಳು ಜಾಸ್ತಿ ಇದೆ. ನ್ಯೂಸ್ ಇರಲಿ ಇಲ್ಲದೆ ಇರಲಿ, ಓವರ್ ಆಲ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಇದೆ. ಹಾಗಾಗಿ ಅದು ಪಾಸಿಟಿವ್ ಮೊಮೆಂಟಮ್ ಅನ್ನು ತಂದು ಕೊಡುವಂತ ಲಕ್ಷಣಗಳು ಜಾಸ್ತಿ ಕಾಣ್ತಾ ಇದೆ. ಸೊ ಹಾಗಾಗಿ ಕೂಡ ನಾವು ನ್ಯೂಸ್ ನ ಕಾರಣಕ್ಕೆ, ಅಂದ್ರೆ ಇವತ್ತಿನ ಈ ಸ್ಟಾಕ್ ನ ನ್ಯೂಸ್ ನ ಕಾರಣಕ್ಕೆ ರ್ಯಾಲಿ ಬಂತು ಅಂತ ಏನ್ ಹೇಳಲಿಕ್ಕಾಗೋದಿಲ್ಲ. ಇನ್ ಕೇಸ್ ರ್ಯಾಲಿ ಬಂದ್ರೆ ಸೊ ನೋಡೋಣ, ಹೋಪ್ ಇಟ್ಕೊಳ್ಳೋಣ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಅರಬಿಂದೋ ಫಾರ್ಮಾ ಕೂಡ ಸುದ್ದಿಯಲ್ಲಿರುತ್ತೆ ಇವತ್ತು. ಜೊತೆ ಒಪ್ಪಂದವನ್ನ ಮಾಡ್ಕೊಂಡಿದೆ 1000 ಕ್ರೋರ್ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿಗೆ ಸಂಬಂಧಪಟ್ಟಂತೆ. ಆ ಕಾರಣಕ್ಕಾಗಿ ಅರಬಿಂದೋ ಫಾರ್ಮಾ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಮೂರನೇ ಸ್ಟಾಕ್ಗೆ ಬರೋದಾದ್ರೆ REC limited. ಇದು ಕೂಡ ಒಂದು ಸರ್ಕಾರಿ ಕಂಪನಿ. ಇದಕ್ಕೂ ಕೂಡ ಪಾಸಿಟಿವ್ ಮೊಮೆಂಟಮ್ ಇದ್ದೇ ಇರುತ್ತೆ ಇವತ್ತು. ಬಟ್ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಕೂಡ ಬಂದಿದೆ. 1.5 ಲಕ್ಷ ಕೋಟಿಯನ್ನ ಫಂಡ್ ರೈಸ್ ಮಾಡೋ ನಿರ್ಧಾರವನ್ನ ಮಾಡಿದೆ. ಇಲ್ಲ ಎಲ್ಲಾದ್ರೂ ಕಾಣುತ್ತಾ ಅಂತ ನೋಡಿದ್ರೆ ಇಲ್ಲ, ಯಾವುದೇ ಹೆಡ್ಲೈನ್ಸ್ ಅಲ್ಲಿ ಇಲ್ಲ. ಬಟ್ 1,45,000 ಕೋಟಿ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನ ಮಾಡಿದೆ. ಆ ಕಾರಣಕ್ಕಾಗಿ ಕೂಡ ಸುದ್ದಿಯಲ್ಲಿರುತ್ತೆ REC limited. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು ಇವತ್ತು. ನಂತರ ಐನಾಕ್ಸ್ ವಿಂಡ್ ಲಿಮಿಟೆಡ್, ಇದು ಕೂಡ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ 1000 ಕ್ರೋರ್ಸ್ ಥ್ರೂ ಟ್ರಾಂಚೆಸ್ ಮೂಲಕ. ಅಂದ್ರೆ ಒಂದೇ ಸಲ ರೈಸ್ ಮಾಡೋದಿಲ್ಲ, ಪ್ರಿಫರೆನ್ಷಿಯಲ್ ಶೇರ್ ಇಶ್ಯೂ ಮಾಡೋ ಮೂಲಕ 1000 ಕ್ರೋರ್ಸ್ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಟ್ರಾಂಚೆಸ್ ಮೂಲಕ ಅಂತಂದ್ರೆ ಫಾರ್ ಎಕ್ಸಾಂಪಲ್ 200 ಕೋಟಿ ಒಂದ್ಸಲ, 300 ಕೋಟಿ ಒಂದ್ಸಲ ಅಥವಾ 500 ಕೋಟಿ ಒಂದ್ಸಲ, ಈ ರೀತಿ ಟ್ರಾಂಚೆಸ್ ಅಲ್ಲಿ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಹಾಗಾಗಿ ಐನಾಕ್ಸ್ ವಿಂಡ್ ಲಿಮಿಟೆಡ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಫಂಡ್ ರೈಸ್ ಮಾಡೋದು ಅಂತಂದ್ರೆ ಅದು ಪಾಸಿಟಿವ್ ಪಾಯಿಂಟೇ ಆಗಿರುತ್ತೆ. ಯಾಕೆಂತಂದ್ರೆ ಕಂಪನಿಗಳು ಬಿಸ್ನೆಸ್ ಅನ್ನ ಎಕ್ಸ್ಪ್ಯಾನ್ಷನ್ ಮಾಡ್ಲಿಕ್ಕೋಸ್ಕರ ಫಂಡ್ ರೈಸ್ ಮಾಡ್ತಾರೆ. ಸೊ ಫಂಡ್ ರೈಸ್ ಮಾಡ್ತಿದ್ದಾರೆ ಅಂತಂದ್ರೆ ಬಿಸ್ನೆಸ್ ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಅನ್ನುವಂಥ ಹೋಪ್ಸ್ ಮೇಲೆ ತುಂಬಾ ಜನ ಬೈಯಿಂಗ್ ಕೂಡ ಮಾಡ್ತಾರೆ. ಹಾಗಾಗಿ ಪಾಸಿಟಿವ್ ಮೊಮೆಂಟಮ್ ಅನ್ನು ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಹಾಗಂತ ಅದೊಂದೇ ಕಾರಣ ಆಗಬಾರ್ದು, ಕಂಪನಿಯ ಫಂಡಮೆಂಟಲ್ಸ್ ಕೂಡ ಕಾರಣ ಆಗಬೇಕು. ಫಂಡಮೆಂಟಲ್ಸ್ ಚೆನ್ನಾಗಿದ್ದು ಆ ಕಂಪನಿ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನ ಮಾಡ್ತಿದೆ ಬಿಸ್ನೆಸ್ ಎಕ್ಸ್ಪ್ಯಾಂಡ್ ಮಾಡ್ಲಿಕ್ಕೆ ಅಂತಂದ್ರೆ ಅದು ಬಿಗ್ ಪಾಸಿಟಿವ್ ಪಾಯಿಂಟ್ ಅಂತ ಅಂದ್ಕೊಳ್ಬಹುದು. ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಸ್ಟಡಿ ಮಾಡಬಹುದು, ಜೊತೆಗೆ ಇವತ್ತು ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ನಂತರ Adani Ports and Special Economic Zone, ಈ ಸ್ಟಾಕ್ ಕೂಡ ಸುದ್ದಿಯಲ್ಲಿರುತ್ತೆ. ಶುಕ್ರವಾರ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಬಂದಿತ್ತು. ಇವತ್ತು ಕೂಡ ಎಲೆಕ್ಷನ್ ಔಟ್ಕಮ್ ನ ಕಾರಣಕ್ಕೂ ಕೂಡ ಸುದ್ದಿಯಲ್ಲಿರುತ್ತೆ, ಅಂದ್ರೆ ಎಕ್ಸಿಟ್ ಪೋಲ್ ನ ಕಾರಣಕ್ಕೂ ಕೂಡ, ಯಾಕಂದ್ರೆ ಪೊಲಿಟಿಕಲಿ ಕನೆಕ್ಟೆಡ್ ಗ್ರೂಪ್ ಅಂತಾನೆ ಹೇಳ್ಬೋದು. ಹಾಗಾಗಿ ಸುದ್ದಿಯಲ್ಲಿರುತ್ತೆ. ಜೊತೆಗೆ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಕೂಡ ಬಂದಿದೆ. ಕಂಪನಿ ಟಾಂಜೇನಿಯಾ ಪೋರ್ಟ್ ಅಥಾರಿಟಿ ಜೊತೆ ಒಪ್ಪಂದವನ್ನು ಮಾಡಿಕೊಂಡಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಸೊ ಟಾಂಜೇನಿಯಾದಲ್ಲೂ ಕೂಡ ಕಂಪನಿ ತನ್ನ ಬಿಸ್ನೆಸ್ ಅನ್ನು ಶುರು ಮಾಡುತ್ತೆ ಈ ಒಪ್ಪಂದದ ಮೂಲಕ. ಈ ಸ್ಟಾಕ್ ಅನ್ನು ಕೂಡ ಆ ಕಾರಣಕ್ಕೆ ಅಬ್ಸರ್ವ್ ಮಾಡಬಹುದು ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು. ಈಗಾಗಲೇ ಎಕ್ಸಿಟ್ ಪೋಲ್ ನ ಕಾರಣಕ್ಕೆ ಒಂದು ಪಾಸಿಟಿವ್ ಮೊಮೆಂಟಮ್ ಇರುತ್ತೆ. ನಂತರ ನ್ಯೂಸ್ ಬಂದಿರೋದು ಕೂಡ ಒಳ್ಳೆ ನ್ಯೂಸ್, ಡಬಲ್ ನ್ಯೂಸ್ ಅಂತಾನೆ ಹೇಳ್ಬೋದು ಅದಾನಿ ಪೋರ್ಟ್ಸ್ಗೆ. ಹಾಗಾಗಿ ಸ್ಟಾಕ್ ಅನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ವಿಪ್ರೋ ಕೂಡ ಒಂದು ಒಪ್ಪಂದವನ್ನು ಮಾಡ್ಕೊಂಡಿದೆ ರಿಟೇಲ್ ಮೀಡಿಯಾ ಆಫರಿಂಗ್ ಗೆ ಸಂಬಂಧಪಟ್ಟಂತೆ ಸಿಸ್ಕೋ ಅಂಡ್ AT&T company ಜೊತೆ. ಆ ಕಾರಣಕ್ಕಾಗಿ ವಿಪ್ರೋ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ನಂತರ NTPC 33 megawatt solar power plant ಅನ್ನ ಕಮಿಷನ್ ಮಾಡಿದೆ, ಅಂದ್ರೆ ಕೆಲಸ ಶುರು ಮಾಡಿದೆ. ಕೆಲಸ ಅಂತಂದ್ರೆ ಅಲ್ಲಿಂದ ಪವರ್ ಜನರೇಷನ್ ಶುರುವಾಗಿದೆ, ಈಗಾಗಲೇ ಕೆಲಸ ಎಲ್ಲ ಆಗಿ ಪವರ್ ಜನರೇಷನ್ ಶುರುವಾಗಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಇದು ಕೂಡ ಈ ಪ್ಲಾಂಟ್ ಅಲ್ಲಿ ಹಂತ ಹಂತವಾಗಿ ಪವರ್ ಜನರೇಷನ್ ಶುರು ಮಾಡಿತ್ತು. ಇದು ಕೊನೆಯ ಹಂತದಲ್ಲಿ ಈಗ 33 ಮೆಗಾವ್ಯಾಟ್ ಪ್ರಾಜೆಕ್ಟ್ ಸಿದ್ಧವಾಗಿದೆ. ಆ ಕಾರಣಕ್ಕಾಗಿ NTPC ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡೋದು. ಜೊತೆಗೆ ಇದು ಕೂಡ ಒಂದು ಸರ್ಕಾರಿ ಕಂಪನಿ, ಎಕ್ಸಿಟ್ ಪೋಲ್ ನ ಕಾರಣಕ್ಕೆ ಇದು ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ಏಂಜಲ್ ಒನ್ ಲಿಮಿಟೆಡ್ ಇತ್ತೀಚೆಗೆ ಸ್ವಲ್ಪ ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಮೋರ್ ದನ್ 30% ಸ್ಟಾಕ್ ಡೌನ್ ಆಗಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಪಾಸಿಟಿವ್ ನ್ಯೂಸ್ ಬಂದಿದೆ. ಅದೇನಂತಂದ್ರೆ ಕಂಪನಿ ಹೋಲಿ ಓನ್ಡ್ ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ ತನ್ನ ಫೈನಾನ್ಷಿಯಲ್ ಸರ್ವಿಸಸ್ ಅಂಡ್ ಪ್ರಾಡಕ್ಟ್ಸ್ ಅನ್ನ ಡಿಸ್ಟ್ರಿಬ್ಯೂಷನ್ ಮಾಡ್ಲಿಕ್ಕೆ. ಅಂದ್ರೆ ಹೇಗೆ ಬೇರೆ ಬೇರೆ ಕಂಪನಿಗಳು ಅಂದ್ರೆ brokerage companies mutual funds provide ಮಾಡ್ತವೆ, ಈ ರೀತಿ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಕೆಲವು ಪ್ರಾಡಕ್ಟ್ಸ್ ಅಂಡ್ ಸರ್ವಿಸಸ್ ನ ಕೊಡ್ತವೆ. ಅದೇ ರೀತಿ ಏಂಜಲ್ ಒನ್ ಕೂಡ ಈಗ financial services and products distribute ಮಾಡ್ಲಿಕ್ಕೆ ಹೋಲಿ ಓನ್ ಸಬ್ಸಿಡಿಯರಿ ಫಾರ್ಮ್ ಮಾಡಿದೆ. ಸೊ ಮೇ ಬಿ ಮುಂದಿನ ದಿನಗಳಲ್ಲಿ ಇದು ಕೂಡ ಮ್ಯೂಚುವಲ್ ಫಂಡ್ಸ್ ಹಾಗೆ ಇತರ ಇನ್ವೆಸ್ಟ್ಮೆಂಟ್ ಅಡ್ವೈಸರೀಸ್ ಅನ್ನ ಕೊಡೋದನ್ನ ಸ್ಟಾರ್ಟ್ ಮಾಡಬಹುದು. ಸೊ ಇದು ಕೂಡ ಬಿಗ್ ಪಾಸಿಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಇದು ಕೂಡ ಬಿಸ್ನೆಸ್ ಅನ್ನ ಎಕ್ಸ್ಪಾನ್ಷನ್ ಮಾಡೋ ಅಂತ ನಿರ್ಧಾರನೇ ಆಗಿರುತ್ತೆ. ಹಾಗಾಗಿ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ.
ನಂತರ PNC infra. PNC ಇನ್ಫ್ರಾಗೆ ಒಂದು ಬಿಗ್ ಪಾಸಿಟಿವ್ ಪಾಯಿಂಟ್ ಬಂದಿದೆ. ಅದೇನಂದ್ರೆ NHAI ಇಂದ ಒನ್ ಟೈಮ್ ಸೆಟ್ಲ್ಮೆಂಟ್ ಬಂದಿದೆ. ಸುಮಾರು 391 ಕೋಟಿ ಕಂಪನಿಗೆ ಇದರಿಂದ ಸಿಗ್ತಾ ಇದೆ. ಸೊ ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ತುಂಬಾ ಒಳ್ಳೆ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾವುದೇ ಕಂಪನಿಗೆ ದುಡ್ಡು ಬರುತ್ತೆ ಅಂತಂದ್ರೆ ಅದು ಬಿಗ್ ಪಾಸಿಟಿವ್ ಪಾಯಿಂಟ್ ಅಲ್ವಾ ಆಸ್ ಎ ಇನ್ವೆಸ್ಟರ್. ಹಾಗಾಗಿ PNC infra ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು ನ್ಯೂಸ್ ನ ಕಾರಣಕ್ಕೆ. ಜೊತೆಗೆ ಇನ್ಫ್ರಾಸ್ಟ್ರಕ್ಚರ್ ನ ಎಲ್ಲ ಷೇರುಗಳು ಕೂಡ ಇವತ್ತು ತುಂಬಾನೇ ಫೋಕಸ್ ಅಲ್ಲಿ ಇರ್ತವೆ, ತುಂಬಾನೇ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇದೆ. ಹಾಗಾಗಿ PNC infra ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ನಾವು ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ ಗೆಳೆಯರೆ ನೋಡ್ಬೋದು. ಗಿಫ್ಟ್ ನಿಫ್ಟಿಯಲ್ಲಂತೂ ಧಮಾಕಾನೇ ಆಗ್ತಾ ಇದೆ. 631 ಪಾಯಿಂಟ್ಸ್ ಅಥವಾ 2.7% ರ್ಯಾಲಿ ಗಿಫ್ಟ್ ನಿಫ್ಟಿಯಲ್ಲಿ ಈಗಾಗಲೇ ಕಂಡು ಬರ್ತಾ ಇದೆ. ನಾವು ನೋಡ್ಬೋದು, ಈಗ 690 ಆಯ್ತು, 3.06%, 3% ರ್ಯಾಲಿ. ಭರ್ಜರಿ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಇವತ್ತು ನಾವು ಬೇರೆ ಮಾರ್ಕೆಟ್ಗಳನ್ನ ನೋಡುವಂತ ಅವಶ್ಯಕತೆ ಇಲ್ಲ ಅನ್ಸುತ್ತೆ ಅಂತ ನ್ಯೂಸ್ ಇದೆ ನಮ್ಮ ಇಂಡಿಯನ್ ಮಾರ್ಕೆಟ್ಗೆ. ಏಷ್ಯನ್ ಮಾರ್ಕೆಟ್ ಗಳನ್ನ ನೋಡಬಹುದು. ಈ ಮೂರು ಮಾರ್ಕೆಟ್ ಮಾತ್ರ ರೆಡ್ ಅಲ್ಲಿ ಟ್ರೇಡ್ ಆಗ್ತವೆ, ಇನ್ನೆಲ್ಲ ಕೂಡ ಪಾಸಿಟಿವ್ ಆಗಿ ಇದಾವೆ. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. 1%, 2%, 1.5, 1.5 ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಸ್ಟ್ರೈಟ್ ಟೈಮ್ಸ್ ಮಾತ್ರ 0.2% ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ. ಇವತ್ತು ಫ್ಲಾಟ್ ಇದೆ. ಇಲ್ಲೂ ಕೂಡ ಇಲ್ಲಿ ಸ್ವಲ್ಪ ಇದೆ, 0.5% ನಿಯರ್ಲಿ, ಇಲ್ಲಿ ನಿಯರ್ಲಿ 1% ಡೌನ್ ಇದೆ. ಸೊ ನೋಡಬಹುದು, ಈಗ 700 ಪಾಯಿಂಟ್ಸ್ ಆಯ್ತು. ಸೊ ಗಿಫ್ಟ್ ನಿಫ್ಟಿಯಲ್ಲಂತೂ ಧಮಾಕನೇ ಕಂಡು ಬರ್ತಾ ಇದೆ. ಇದನ್ನ ನೋಡಿದ್ರೆ ಬಿಗ್ ಗ್ಯಾಪ್ ಅಪ್ ಓಪನಿಂಗ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು, ಅದರಲ್ಲಿ ಡೌಟೇ ಇಲ್ಲ. ನೋಡೋಣ ಯಾವ ರೀತಿ ಓಪನ್ ಆಗುತ್ತೆ, ಯಾವ ರೀತಿ ಕ್ಲೋಸಿಂಗ್ ಕೊಡುತ್ತೆ ಅದನ್ನ ಕೂಡ. ನಂತರ ಡೌ ಜೋನ್ಸ್ ಫ್ಯೂಚರ್ ನೋಡೋದಾದ್ರೆ ಇಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ನಿಯರ್ಲಿ 90 ಪಾಯಿಂಟ್ಸ್ ಅಥವಾ 0.23% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಗಿಫ್ಟ್ ನಿಫ್ಟಿ ಅಂತೂ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. More than 600 points, 700 points nearly positive performance ಇದೆ. ಇದನ್ನ ನೋಡಿದ್ರೆ ನಮ್ಮ ಮಾರ್ಕೆಟ್ ಅಲ್ಲಿ ಧಮಾಕ ಆಗೋದ್ರಲ್ಲಿ ಇವತ್ತು ಡೌಟೇ ಇಲ್ಲ. ನೋಡೋಣ ಎಷ್ಟರ ಮಟ್ಟಿಗೆ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಬರುತ್ತೆ ಅಂತ. ಈಗಾಗಲೇ ನಿನ್ನೆಯ ಈ ವಿಡಿಯೋದಲ್ಲಿ ಕವರ್ ಮಾಡಿರುವಂತಹ ಸ್ಟಾಕ್ಗಳನ್ನ ಮಿಸ್ ಮಾಡದೆ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಳಿ. ತುಂಬಾ ಜನ ಕೇಳೋ ಪ್ರಶ್ನೆ, ನಾವು ಇವತ್ತು ಬೈ ಮಾಡ್ಬೋದಾ ಅಂತ. ಬೈ ಮಾಡೋ ಇಂಟ್ರೆಸ್ಟ್ ಇದ್ರೆ ಬೈ ಮಾಡ್ಬೋದು, ಬಟ್ ಮೆಜಾರಿಟಿ ಸ್ಟಾಕ್ಗಳಲ್ಲಿ ರ್ಯಾಲಿ ಇರುತ್ತೆ. ಸೊ ರ್ಯಾಲಿ ಇದ್ದಂಥ ಸಮಯದಲ್ಲಿ ಪಾರ್ಟಿಸಿಪೇಟ್ ಮಾಡೋದು ಅಷ್ಟು ಒಳ್ಳೇದಾಗಲ್ಲ. ಬಟ್ ನೀವು ರಿಸ್ಕ್ ತಗೊಳ್ತೀರಿ ಅಂದ್ರೆ ಖಂಡಿತ ಬೈ ಮಾಡ್ಬೋದು. ಯಾಕಂದ್ರೆ ಇವತ್ತು ರ್ಯಾಲಿ ಹೋದಂತ ಸ್ಟಾಕ್ ಇನ್ ಕೇಸ್ ನಾಳೆ ರಿಸಲ್ಟ್ ರಿವರ್ಸ್ ಆದ್ರೆ ಬೀಳ್ಬೋದು, ಬಟ್ ರಿವರ್ಸ್ ಆಗುವಂತ ಚಾನ್ಸಸ್ ತೀರಾ ಕಡಿಮೆ ಅಂತಾನೆ ಅನ್ಸುತ್ತೆ ನನ್ನ ಪ್ರಕಾರ. ಬಟ್ ಗೊತ್ತಿಲ್ಲ ಜನ ಏನು ಡಿಸೈಡ್ ಮಾಡಿ ಓಟ್ ಹಾಕಿದ್ದಾರೆ ಅಂತ. ಬಟ್ ಚಾನ್ಸಸ್ ಕಡಿಮೆ ಅಂತಾನೆ ನಾವು ಇಟ್ಕೊಳ್ಬೇಕಾಗತ್ತೆ ರಿವರ್ಸ್ ಆಗುವಂತ chances. In case exit poll ತರನೇ ರಿಸಲ್ಟ್ ಇದ್ರೆ ಆಬ್ವಿಯಸ್ಲಿ ಇವತ್ತು ಮೇಲೆ ಹೋದಂತ ಸ್ಟಾಕ್ಗಳು ಕೆಳಗಡೆ ಬರುವಂತ ಚಾನ್ಸಸ್ ಇಲ್ವೇ ಇಲ್ಲ. ಬರುತ್ತೆ ಕೆಳಗಡೆ, ಯಾವಾಗ ಬರುತ್ತೆ? ಇವತ್ತಿಂದ ಫಾರ್ ಎಕ್ಸಾಂಪಲ್ 100 ರೂಪಾಯಿಲಿರುವಂತಹ ಸ್ಟಾಕ್ ರ್ಯಾಲಿ ಹೋಗ್ಬೋದು, 150 ರೂಪಾಯಿವರೆಗೂ ಹೋಗ್ಬೋದು ನೆಕ್ಸ್ಟ್ ಒಂದು ವಾರ ಎರಡು ವಾರದಲ್ಲಿ. 150ರವರೆಗೂ ಹೋದ ನಂತರ ಸ್ವಲ್ಪ ಕರೆಕ್ಷನ್ ಆದೇ ಆಗುತ್ತೆ. 10% ಆಗ್ಬೋದು, 20% ಆಗ್ಬೋದು ಅಥವಾ 30% ಆಗ್ಬೋದು. ಸೊ ಈ ರೀತಿ ಕರೆಕ್ಷನ್ ಆದೇ ಆಗುತ್ತೆ. ಬಟ್ ನಂತರ ಸ್ಟ್ರಾಂಗ್ ಪುಲ್ ಬ್ಯಾಕ್ ಕೂಡ ಆಗುತ್ತೆ.
ಬಟ್ ಇವತ್ತಿನ ಲೆವೆಲ್ಗೆ ವಾಪಸ್ ಬರುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ನೀವು ಇವತ್ತು ಬೈ ಮಾಡಿದ್ರು ಕೂಡ ನೀವು ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಿದ್ರೆ ಲಾಭನೇ ಆಗುತ್ತೆ. ಬಟ್ ತುಂಬಾ ಜನ ಏನ್ ಮಾಡ್ತಾರೆ, ಇವತ್ತು ಬೈ ಮಾಡ್ತಾರೆ, ಇನ್ ಕೇಸ್ ನಾಳೆ ಏನೋ ಸಮಥಿಂಗ್ ಹ್ಯಾಪನ್ಸ್ ಅಂತ ಇಟ್ಕೊಳ್ಳಿ, ಇವಾಗ ಕೆಳಗಡೆ ಬಂತು ಅಂತಂದ್ರೆ ಮಾರಾಟ ಮಾಡೋದು, ಎಕ್ಸಿಟ್ ಆಗೋದು, ಭಯ ಪಡೋದು, ಈ ರೀತಿ ಮಾಡ್ತಾರೆ. ಸೊ ಈ ರೀತಿ ಮಾಡೋದಾದ್ರೆ ನೀವು ಖಂಡಿತ ಬೈ ಮಾಡಬೇಡಿ, ವೈಟ್ ಮಾಡಿ ಫುಲ್ ರಿಸಲ್ಟ್ ಬರೋವರೆಗೂ. ಸೊ ಫುಲ್ ರಿಸಲ್ಟ್ ಬಂದ ಮೇಲೆ ನೀವು ಆರಾಮಾಗಿ ಬೈ ಮಾಡ್ಬೋದು. ನಂತರನೂ ಅಷ್ಟೇ, ಅವಾಗಲೂ ಕೂಡ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಬೇಕು ಅಷ್ಟೇ, ಅದರಲ್ಲಿ ಯಾವುದೇ ರೀತಿ ಚೇಂಜಸ್ ಇರಬಾರ್ದು. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.